ಕೇಂದ್ರ ಸರ್ಕಾರ ಎಂ ಪಿಗಳು ಈಗಲೂ ಕೂಡ ಸದ್ಯ ಒಪ್ಕೊಂಡಿದ್ದಾರೆ ನಮ್ಮಿಂದಲೇ ತಪ್ಪಾಗಿದೆ ನಾವೇ ಗೊಬ್ಬರ ಕೊಡಬೇಕು ಅಂತೇಳಿ ಕೂಡಲೇ ರೈತರಿಗೆ ಗೊಬ್ಬರನ ಹೇಗೆ ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ವ್ಯವಸಾಯ ಜಾಸ್ತಿ ಆಗಿದೆ ಬೇಡಿಕೆ ಕೂಡ ಇದೆ ಸೊ ಕೂಡಲೇ ಗೊಬ್ಬರ ಕೊಡಿಸಿದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ತದೆ ನಾವೀಗಾಲೇ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ ಪ್ರತಿಭಟನೆ ಮಾಡಿದ್ರೆ ಗೊಬ್ಬರ ಬಿಜೆಪಿ ಏನ್ ಮಾಡ್ತಾರೆ ಬಿಜೆಪಿ ಅವ್ರ ಮೇಲೆ ಪ್ರತಿಭಟನೆ ಮಾಡ್ಕೋಬೇಕು ಅವರ ಅಗ್ರಿಕಲ್ಚರ್ ಮಿನಿಸ್ಟರ್ ಮೇಲೆ ಅವರ ಫರ್ಟಿಲೈಸರ್ ಮಿನಿಸ್ಟರ್ ಮೇಲೆ ಅವರು ಪ್ರತಿಭಟನೆ ಮಾಡಬೇಕು ನಮ್ಮ ಮೇಲೆ ಯಾಕೆ ಮಾಡ್ತಾರೆ ಗೊಬ್ಬರ ನಮ್ಮತ್ತಿದ್ಯಾ ಗೊಬ್ಬರ ಇಲಾಖೆ ಇದೆಯಾ ಗೊಬ್ಬರ ಫ್ಯಾಕ್ಟ್ರಿಗಳು ನಮ್ಮತ್ತಿದ್ಯಾ ಏನಿಲ್ಲ ಗೊಬ್ಬರ ಇರೋದೆಲ್ಲ ಅವ್ರಕ್ಕಿಲ್ಲ ಅವ್ರಿಗೆ ಕೊಡೋದು ನಾವು ಒಂಚೋದಷ್ಟೇ ನಾವು ಒಂದು ಚೇತ್ರಲ್ಲಿ ಏನಾದ್ರು ತಾರತಮ್ಯ ಮಾಡಿದರೆ ಎಲ್ಲ ಲೆಕ್ಕ ಇದೆ ಯಾವ ಸೊಸೈಟಿಗೆ ಎಷ್ಟೆಷ್ಟು ಗೊಬ್ಬರ ಬಂದಿದೆ ಯಾವ ಡಿಸ್ಟಿಕ್ ಗೊಬ್ಬರ ಬಂದಿದೆ ಎಲ್ಲ ದಾಖಲೆ ಇದೆ ಎಲ್ಲ ಪರಿಶೀಲನೆ ಮಾಡಿ ಎಲ್ಲರಿಗೂ ನೋಡ್ತೀವಿ ಪಾಪ ನಾವು ರೈತರಿಗೆ ಸಹಾಯ ಮಾಡಬೇಕು ಅಂತ ಹಿಂದೆ ಗೊಬ್ಬರ ಕೊಡೋಕ್ಕಾಗದೆ ಸರ್ಕಾರ ಇದ್ದಾಗ ಗುಂಡಾಕ್ಸಿದ್ರು ನಾವು ಯಾವ ಕಾರಣಕ್ಕೂ ಆ ಕೆಲಸಕ್ಕೆ ಹೋಗಿಲ್ಲ ನಾವು ಹೋಗೋದು